ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ಗಮನಿಸಿ ಅಂತ ಹೇಳ್ತಾ, C B S E class ten ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಯ ಇನ್ನೂ ಹೆಚ್ಚು ಕಡಿಮೆ ಎರಡು ತಿಂಗಳ ಇದೆ ಪರೀಕ್ಷೆ. ಯಾಕಂದ್ರೆ ಮಾರ್ಚ್ ಹದಿನೇಳಕ್ಕಿರುವುದು ಕನ್ನಡ ಸಬ್ಜೆಕ್ಟ್. ನಿಮಗೆ ಪ್ರಾರಂಭವಾಗುವುದು ಫೆಬ್ರವರಿ ಹದಿನೈದು, ಆದರೆ ನಮ್ಮ ಕನ್ನಡ ಪರೀಕ್ಷೆ ಪ್ರಾರಂಭ ಇರುವುದು ಮಾರ್ಚ್ ಹದಿನೇಳನೇ ತಾರೀಕಿಗಿದೆ. ಹಾಗಾಗಿ ಹೆಚ್ಚು ಕಡಿಮೆ ಇನ್ನು ಎರಡು ತಿಂಗಳ ಇದೆ. ಒಂದು ವಿಷಯನ ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ಶಿಕ್ಷಕರೇ. ಏನಂತ ಹೇಳಿದ್ರೆ, ಈ ಎರಡು ಸಹೋದಯ ಪ್ರೀ ಬೋರ್ಡ್ ಎಕ್ಸಾಮ್ ಆಯ್ತಲ್ಲ, ನಮ್ಮ ಕನ್ನಡ ಪರೀಕ್ಷೆ ಆಯ್ತಲ್ಲ, ಅದರಲ್ಲಿ ಎರಡೂ ಪರೀಕ್ಷೆಯಲ್ಲಿ ನಮ್ಮ ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ, ಕನ್ನಡ ವ್ಯಾಕರಣ ಸಿಂಗಾರದಲ್ಲಂತೂ ನೀವು ಯಾವುದೇ ರೀತಿ ಗ್ರಾಮರ್ ಕೇಳಿದ್ರೂ ನಮ್ಮ ವ್ಯಾಕರಣ ಸಿಂಗಾರ ಪುಸ್ತಕದಲ್ಲಿ ಇದಾವೆ, ಯಾವುದೇ ಕೇಳಿ ಅದಿದಾವೆ. ಇನ್ನು ಪರೀಕ್ಷಾ ಸುಗಮ ಅಕಾರ್ಡಿಂಗ್ ಟು ಕರಿಕುಲಮರಿಗೆ ಕರಿಕುಲಂ ಪ್ರಕಾರದಲ್ಲಿ ಮಾಡಿರುವಂತಹ ಪುಸ್ತಕ ಅದು, ರೆಫರೆನ್ಸ್ ಬುಕ್ ಅದು. ಸಿ ಬಿ ಎಸ್ ಸಿ ಹತ್ತನೇ ತರಗತಿಯ ರೆಫರೆನ್ಸ್ ಬುಕ್ ಆಗಿರೋದ್ರಿಂದ ಎಲ್ಲವನ್ನು ಒಳಗೊಂಡಿದೆ. ಯಾಕಂದ್ರೆ ವಿಶೇಷವಾಗಿ ನೋಟ್ಸ್ ಇರುವುದರಿಂದ ವಿದ್ಯಾರ್ಥಿಗಳು ಬಹಳಷ್ಟು ಖುಷಿ ಪಡ್ತಾ ಇದ್ದಾರೆ. ಮೇಡಮ್, ಒಂದೇ ಪುಸ್ತಕದಲ್ಲಿ ಇರೋದ್ರಿಂದ ನಮಗೆ ತುಂಬಾ ಉಪಯೋಗ ಆಗಿದೆ. ಯಾಕಂದ್ರೆ ಇಲ್ಲಾಂದ್ರೆ ನೋಟ್ಸ್ ನೋಡ್ಬೇಕು, ಅದು ಓದ್ಬೇಕು, ಇದು ಓದ್ಬೇಕು, ಇದು ಯಾವ ಓದೋದು ಬೇಡ, ಒಂದೇ ಪುಸ್ತಕದಲ್ಲಿ ಎಲ್ಲದೂ ಇರುವುದರಿಂದ ತುಂಬಾ ಉಪಯೋಗವಾಗಿದೆ ಅಂತ ಅನೇಕ ವಿದ್ಯಾರ್ಥಿಗಳು ನನ್ನ ಆನ್ಲೈನ್ ಕ್ಲಾಸ್ ಇರುವಾಗ ಹೇಳ್ಕೊಳ್ತಾ ಇದ್ದಾರೆ. ಮೇಡಮ್, ಒಳ್ಳೆಯ ಕೆಲಸ ಮಾಡಿದ್ದೀರಾ, ಒಳ್ಳೆಯ ಚೆನ್ನಾಗಿದೆ, ನಮಗೆ ನೋಟ್ಸ್ ಬರೆಯೋ ಅವಶ್ಯಕತೆನೂ ಕೂಡ ಇಲ್ಲದ ಹಾಗೆ ಆಗಿದೆ. ಯಾಕಂದ್ರೆ ಎಲ್ಲ ನೋಟ್ಸ್ ಅಲ್ಲೇ ಇರೋದ್ರಿಂದ ಈ ಕಡೆ ಕ್ವಶನ್ ಬ್ಯಾಂಕು, ಕ್ವಶನ್ ಪೇಪರ್ ಬಿಡಿಸಬಹುದು, ಸಾಲ್ವ್ ಮಾಡಬಹುದು, ಈ ಕಡೆ ನೋಟ್ಸ್ ಅನ್ನು ಕೂಡ ನಾವು ನೋಡಬಹುದು. ಬಹಳ ಒಳ್ಳೆಯ ಪುಸ್ತಕ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ತುಂಬಾ ಕಡಿಮೆ ಪ್ರತಿಗಳು ಇದ್ದಾವೆ ಸ್ನೇಹಿತರೆ, ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ. ಹಾಗಾಗಿ ಪ್ರತಿಗಾಗಿ ಸಂಪರ್ಕಿಸಿ. ಯಾಕಂದ್ರೆ ಪ್ರೀ ಬೋರ್ಡ್ ಎರಡೂ ಪರೀಕ್ಷೆಯಲ್ಲಿ ನಮ್ಮ ಎಲ್ಲ ಅಲ್ಲಿ ಬಂದಿರುವಂತ ಎಲ್ಲ ಕ್ವಶನ್ಗಳು ನಮ್ಮ ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಕವರ್ ಮಾಡಿದೆ. ಹಾಗಾಗಿ ಮತ್ತೊಂದ್ಸಲ ನಾನು ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ, ತುಂಬಾ ತುಂಬಾ ಕಡಿಮೆ ಪುಸ್ತಕಗಳಿದ್ದಾವೆ. ಇನ್ನೂ ಎರಡು ತಿಂಗಳ ಟೈಮ್ ಇದೆ, ಏನು ಗಡಿಬಿಡಿ ಬೇಡ, ಪುಸ್ತಕವನ್ನು ಆರಾಮಾಗಿ ನೀವು ತೆಗೆದುಕೊಳ್ಳಿ. ಯಾಕಂದ್ರೆ ಆ ನೀವು ಈ ಪುಸ್ತಕವನ್ನು ತೆಗೆದುಕೊಂಡ್ರೆ ನೂರಕ್ಕೆ ನೂರು ಅಂಕ ಗಳಿಸಬಹುದು ಅಂತ ನಾನು ಪ್ರತಿ ಸಲನೂ ಕೂಡ ಹೇಳ್ತಾ ಇದ್ದೀನಿ. ಹಾಗಾಗಿ ಈಗ ಮೊನ್ನೆ ಸಹೋದಯ ಪುಸ್ತಕ ಸಾರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನನಗೆ ಗೊತ್ತಾಯಿತು, ಖಂಡಿತವಾಗಿ ನಮ್ಮ ಪರೀಕ್ಷಾ ಸುಗಮವನ್ನು ಓದಿದ್ರೆ ನೂರಕ್ಕೆ ನೂರು ಅಂಕ ಬಂದೇ ಬರುತ್ತದೆ. ಅಷ್ಟೇ ಅಲ್ಲದೆ ಇನ್ನೊಂದು ಏನಂತ ಹೇಳಿದ್ರೆ, ಆ ನೀವು ಎಷ್ಟೋ ನಿಮ್ಗೆ ಕ್ವಶನ್ ಬ್ಯಾಂಕ್ ಬ್ಯಾಂಕುಗಳು ಬೇರೆ ಬೇರೆ ಕಡೆಯಿಂದ ಸಿಕ್ಕಿರ್ಬೋದು, ಆದ್ರೆ ಅದರ ಒಳಗಡೆ ಎಲ್ಲ ಮೊನ್ನೆ ನಾವು ನೋಡಿದಾಗ ಸಹೋದಯದಲ್ಲೆಲ್ಲ ಕೆಲವೊಂದು ರಾಂಗುಗಳು ಬಂದಾಗ ಅವು ಯಾವುದೋ ಒಂದು ಕ್ವಶನ್ ಬ್ಯಾಂಕಿನಿಂದ ತೆಗೆದಿರುವಂತ ಒಂದು ಪ್ರಶ್ನೆ ಪತ್ರಿಕೆ ಅನ್ನೋದು ಗೊತ್ತಾಯಿತು. ಆಗ ನೋಡಿದ್ರೆ ಕರಿಕುಲಮಲ್ಲಿ ಇಲ್ಲದೆ ಇರುವುದು, ಪೋರ್ಷನಲ್ಲಿ ಇಲ್ಲದೆ ಇರುವಂಥದ್ದು, ಹಳೆಯ ಪೋರ್ಷನ್ ಇಟ್ಕೊಂಡು ಮಾಡಿರುವಂಥ ಕ್ವಶನ್ ಬ್ಯಾಂಕುಗಳು ಅವೆಲ್ಲ. ನಮ್ಮದು ಆ ರೀತಿಯಲ್ಲ, ಹೊಚ್ಚ ಹೊಸದಾಗಿರುವಂಥ ಕ್ವಶನ್ ಬ್ಯಾಂಕು ಈ ವರ್ಷಕ್ಕೆ ಪರ್ಟಿಕ್ಯುಲರ್ ಈ ವರ್ಷಕ್ಕಂತಾನೆ ಮಾಡಿರುವಂಥದ್ದು. ಹಾಗಾಗಿ ಇಂತಹ ಒಂದು ಪರೀಕ್ಷಾ ಸುಗಮವನ್ನು ಕೊಂಡುಕೊಳ್ಳಿ ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬಹಳ ಹೆಮ್ಮೆ ಅನಿಸುತ್ತದೆ, ಯಾವುದೇ ರೀತಿಯ ಮಿಸ್ಟೇಕ್ ಇಲ್ಲದೆ ಎಲ್ಲ ರೀತಿಯನ್ನು ಕವರ್ ಮಾಡುತ್ತದೆ. ಯಾವ ರೀತಿ ಪ್ರಶ್ನೆ ಕೇಳಿದ್ರು ಕೂಡ ಅದು ಕವರ್ ಮಾಡ್ಕೊಳ್ಳುತ್ತದೆ. ಹಾಗಾಗಿ ಅದೊಂದು ರೆಫರೆನ್ಸ್ ಬುಕ್ಕು, ಅದನ್ನು ಬೇಗನೆ ಕೊಂಡುಕೊಳ್ಳಿ. ಇನ್ನು ಸಮಯ ಇದೆ ನಿಮಗೆ, ಓದ್ಲುವ ಓದುವಷ್ಟು ಸಮಯ ಇದೆ ಸ್ನೇಹಿತರೆ, ಇನ್ನೇನು ಮುಗಿದು ಹೋಗ್ಲಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಪರೀಕ್ಷಾ ಸುಗಮವನ್ನು ಕೊಂಡುಕೊಳ್ಳಿ. ಯಾಕಂದ್ರೆ ವಿದ್ಯಾರ್ಥಿಗಳು ಬಹಳಷ್ಟು ತಗೊಂಡವರೆಲ್ಲ ಬಹಳಷ್ಟು ಖುಷಿ ಪಡ್ತಾ ಇದ್ದಾರೆ. ಒಳ್ಳೆಯ ಪುಸ್ತಕ ಅಂತ ವಿದ್ಯಾರ್ಥಿಗಳ ಬಾಯಲ್ಲಿ ಕೇಳಿ ಬರ್ತಾ ಇದೆ. ನಮ್ಮ ಆನ್ಲೈನ್ ಕ್ಲಾಸಲ್ಲಿ ಆ ತಗೊಂಡಾಗ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ, ಯಾಕಂದ್ರೆ ನೋಟ್ಸ್ ಇರೋದ್ರಿಂದ ತುಂಬಾ ಉಪಯೋಗ ಆಗ್ತಾ ಇದೆ. ಅಲ್ಲೇ ನೋಟ್ಸ್ ಇದೆ, ಅಲ್ಲೇ ಕ್ವಶನ್ ಬ್ಯಾಂಕ್ ಇರೋದ್ರಿಂದ ಬಹಳಷ್ಟು ಉಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಶಾರದಾ ಪ್ರಕಾಶನ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ನಾಲ್ಕು, ಮೊಬೈಲ್ ಸಂಖ್ಯೆ nine seven four one six one six nine double five. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಕೈ ಸೇರುತ್ತದೆ. ತಡ ಮಾಡಬೇಡಿ, ತುಂಬಾ ಕಡಿಮೆ ಪ್ರತಿಗಳಿದ್ದಾವೆ, ಇವತ್ತೇ ತೆಗೆದುಕೊಳ್ಳಿ. ಮತ್ತೊಮ್ಮೆ ಧನ್ಯವಾದಗಳು, ನಮಸ್ಕಾರ.